ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Asha vlogಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಬಸಳೆ ಸೊಪ್ಪಿನ ಪಕೋಡ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಪಕೋಡ ಮಾಡಲು ನಾನಿಲ್ಲಿ ಒಂದು ದೊಡ್ಡ ಬಟ್ಟಲ್ನಲ್ಲಿ ಒಂದು ಬಟ್ಟಲ್ನಷ್ಟು ಬಸಳೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಈ ಸೊಪ್ಪನ್ನು ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡಿಕೊಳ್ಬೇಕು. ನೋಡಿ, ಈ ಥರ ಕಟ್ ಮಾಡಿಕೊಳ್ಬೇಕು. ಬಸಳೆ ಸೊಪ್ಪು ಕಟ್ ಮಾಡಿ ಆದಮೇಲೆ ನಮಗೆ ಬೇಕಾಗುವ ಪದಾರ್ಥಗಳು: 1 ಕಪ್ಪಿನಷ್ಟು ಕಡಲೆ ಹುಡಿ, 2 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹುಡಿ, 1 ಸ್ಪೂನ್ ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ನಷ್ಟು ಓಂಕಾಳು, ಒಂದು ಚಿಕ್ಕ ಪೀಸ್ ಇಂಗು, ಇಂಗಿನ ಪೌಡರ್ ಇದ್ದರೆ ಪೌಡರ್ ಕೂಡ ಹಾಕ್ಬೋದು, 1.5 ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಬಸಳೆ ಸೊಪ್ಪು ಕಟ್ ಮಾಡಿಟ್ಟಂತಹ ಪಾತ್ರೆಗೆ ಇವೆಲ್ಲವನ್ನು ಕೂಡ ಹಾಕಿಕೊಳ್ಬೇಕು. ಕಡಲೆ ಹುಡಿ, ಅಕ್ಕಿ ಹುಡಿ, ಜೀರಿಗೆ, ಓಮ, ಮೆಣಸಿನ ಹುಡಿ, ಇಂಗು. ಇಂಗು ಹಾಕುವಾಗ ಗಟ್ಟಿ ಇಂಗಾದ್ರಿಂದ ಸ್ವಲ್ಪ ನೀರು ಹಾಕಿ ಕದಡಿ ಹಾಕಿಕೊಳ್ಬೇಕು. ಪೌಡರ್ ಆದರೆ ಹಾಗೆ ಹಾಕಿಕೊಳ್ಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀರು ಬೇಕಾದರೆ ಸ್ವಲ್ಪ ಸ್ವಲ್ಪವೇ ನೋಡಿಕೊಂಡು ನೀರನ್ನು ಹಾಕಿಕೊಳ್ಬೇಕು. ಬಸಳೆ ಸೊಪ್ಪಿನಲ್ಲಿ ಕೂಡ ನೀರಿನಂಶ ಇರುವುದರಿಂದ ನಾವು ನೀರನ್ನು ಹಾಕುವಾಗ ಸ್ವಲ್ಪ ನೋಡಿಕೊಂಡು ಹಾಕಿಕೊಳ್ಬೇಕಾಗ್ತದೆ. ಈಗ ನೋಡಿ, ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಎಣ್ಣೆಯನ್ನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಈಗ ಎಣ್ಣೆ ಬಿಸಿ ಆಯಿತು. ಇನ್ನು ಒಂದೊಂದೇ ಪಕೋಡವನ್ನು ಈ ಎಣ್ಣೆಗೆ ಹಾಕುವ. ನೋಡಿ, ಈ ರೀತಿಯಾಗಿ ಹಾಕಿಕೊಳ್ಬೇಕು. ಎಣ್ಣೆಗೆ ಪಕೋಡ ಬಿಟ್ಟಾದ ಮೇಲೆ ಕೈಯಾಡಿಸ್ತಾ ಇರಬೇಕು. ಎರಡೂ ಸೈಡು ಕೂಡ ಚೆನ್ನಾಗಿ ಬೇಯಬೇಕು. ಇದನ್ನು ಮೀಡಿಯಂ ಉರಿಯಲ್ಲಿಟ್ಟು ಬೇಯಿಸಿಕೊಳ್ಬೇಕು. ಕೆಲವೊಮ್ಮೆ ಮಕ್ಕಳು ಸೊಪ್ಪು ತರಕಾರಿಗಳನ್ನೆಲ್ಲ ತಿನ್ನುವುದಿಲ್ಲ ಅಂತ ತುಂಬ ಹಠ ಮಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಇಂತಹ ಪಕೋಡಗಳನ್ನು ಮಾಡಿಕೊಟ್ರೆ ಅವರು ಕೂಡ ತುಂಬ ಸಂತೋಷದಿಂದ ತಿಂತಾರೆ ಮತ್ತು ಮತ್ತೆ ಮತ್ತೆ ಮಾಡಿಸಿಕೊಂಡು ತಿಂತಾರೆ. ಅಷ್ಟು ಕೂಡ ರುಚಿಯಾಗಿರ್ತದೆ ಈ ಪಕೋಡ. ನೋಡಿ, ಇದಾಗಿಕೊಂಡು ಬಂತು. ಈಗ ಕಲರ್ ಕೂಡ ಚೇಂಜ್ ಆಯಿತು ಮತ್ತು ಸೌಂಡ್ ಕೂಡ ಚೇಂಜ್ ಆಯಿತು ನೋಡಿ. ಇನ್ನಿದನ್ನು ತೆಗೆಯುವ. ಫ್ರೆಂಡ್ಸ್, ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂತ ಇದ್ದರೆ ಇನ್ನೂ ಸ್ವಲ್ಪ ಮೆಣಸಿನ ಹುಡಿಯನ್ನು ಹಾಕಿಕೊಳ್ಬೋದು, ಇಲ್ಲ ಅಂತಾದರೆ ಹಸಿಮೆಣಸನ್ನು ಕಟ್ ಮಾಡಿ ಹಾಕಿಕೊಳ್ಬೋದು. ನಾವು ಈ ರೀತಿಯ ತಿಂಡಿ ತಿನಿಸುಗಳನ್ನು ಮನೆಯಲ್ಲಿಯೇ ಮಾಡೋದ್ರಿಂದ ರುಚಿಯಾಗಿಯೂ ಇರ್ತದೆ, ಶುಚಿಯಾಗಿಯೂ ಇರ್ತದೆ, ಆರೋಗ್ಯವಾಗಿಯೂ ಇರ್ತದೆ. ಹಾಗಾಗಿ ನಾವು ಆದಷ್ಟು ಇಂತಹ ತಿಂಡಿ ತಿನಿಸುಗಳನ್ನು ಮನೆಯಲ್ಲಿಯೇ ಮಾಡೋದು ಉತ್ತಮ ಅಲ್ವಾ? ನೋಡಿ, ಬಸಳೆ ಸೊಪ್ಪಿನ ಪಕೋಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಉಂಟಲ್ವಾ? ಇನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕಿ ಸರ್ವ್ ಮಾಡುವ. ಈ ಪಕೋಡಕ್ಕೆ ಟೊಮೆಟೊ ಸಾಸ್ ಸೇರಿಸಿ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಈಗ ನಮ್ಮ ಗರಿಗರಿಯಾದ ಬಸಳೆ ಸೊಪ್ಪಿನ ಪಕೋಡ ಟೊಮೆಟೊ ಸಾಸ್ ಜೊತೆ ಸವಿಯಲು ಸಿದ್ಧ. ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗುವ. Thank you for watching. Bye.